ಭಾವನೆಗಳನ್ನು ಮುಚ್ಚಿಡೋ ಬದಲು ಅಕ್ಷರ ರೂಪದಲ್ಲಿ ಬರೆಯುವ ಪ್ರಯತ್ನವಷ್ಟೇ. ಜೀವನದಲ್ಲಿ ಕೆಲವೊಬ್ಬರಿಗೆ ಡೈರಿ ಬರೆಯುವ ಅಭ್ಯಾಸವಿರುತ್ತೆ. ಅವರ ಜೀವನದ ಆಗು ಹೋಗುಗಳನ್ನು ಬರಿತಾ ಇರ್ತಾರೆ. ಅದರಲ್ಲಿ ನಾನು ಒಬ್ಬಳು. ಡೈರಿ ಬರಿತಾ ಬರಿತಾ ನನಗನ್ಸಿದ್ದು ಒಂದಷ್ಟು ಮನದಾಳದ ಮಾತುಗಳು. ಮನಸ್ಸಿನ ಭಾವನೆಗಳನ್ನು ಬರವಣಿಗೆಯ ರೂಪದಲ್ಲಿ ಬರೆಯಲು ಶುರು ಮಾಡಿ ಇಲ್ಲಿಗೆ ಸುಮಾರು ಆರು ವರ್ಷಗಳ ಮೇಲಾಗ್ತಾ ಬಂದಿದೆ. ಮನಸ್ಸಿನ ಭಾವನೆಯನ್ನು ಡೈರಿಯಲ್ಲಿ ಬರೆಯಲು ಕೆಲವೊಂದಷ್ಟು ಕಾರಣಗಳು ಇದೆ. ಹಾಗೆಯೇ ಡೈರಿಯನ್ನು ಬರೆಯೋಕ್ಕೆ ಶುರು ಮಾಡಿದ ಮೇಲೆ ಇಷ್ಟು ವರ್ಷದಲ್ಲಿ ನನಗೆ ಅರ್ಥ ಆಗಿದ್ದು ಏನೆಂದರೆ, ನಮ್ಮ ಮನಸ್ಸು ಕೂಡ ಹಾಗೆ ಒಂದು ಬಿಳಿ ಹಾಳೆಯಂತೆ. ಆ ಹಾಳೆ ಮೇಲೆ ಬರಿತಾ ಹೋಗ್ಬೋದು ಹೊರತು ಅದನ್ನು ಅಳಿಸಿ ಹಾಕಲು ಸಾಧ್ಯವಿಲ್ಲ. ಮನಸ್ಸು ಎಂಬ ಬಿಳಿ ಹಾಳೆ ಮೇಲೆ ಕಹಿ ಮತ್ತು ಸಿಹಿ ಎರಡು ವಿಚಾರಗಳನ್ನು ಸಹ ಬರಿತೀವಿ. ಇಷ್ಟು ವರ್ಷಗಳಲ್ಲಿ ಮನಸ್ಸಿಗೆ ತುಂಬ ನೋವಾಗಿದೆ, ಬೇಜಾರು ಕೂಡ ಆಗಿದೆ. ಹಾಗೆಯೇ ನಮ್ಮ ಎಷ್ಟೋ ನಿರೀಕ್ಷೆಗಳು ಕೂಡ ಸುಳ್ಳಾಗಿದೆ. ಹಾಗೆ ಇಲ್ಲಿ ಯಾರೋ ನಮಗೆ ನೋವು ಮಾಡಿದ್ರು ಅನ್ನೋದು ಸುಳ್ಳು, ನಿಜವಾಗಿಯೂ ನೋವು ಮಾಡಿದ್ದು ಅವರ ಮೇಲಿನ ನಮ್ಮ ನಿರೀಕ್ಷೆಗಳು ಅಷ್ಟೇ. ಇದೆಲ್ಲ ನೋಡಿದ ಮೇಲೆ ಒಂದಷ್ಟು ಅರ್ಥ ಆಗಿದ್ದೇನೆಂದರೆ, ನಮ್ಮ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಕೇಳೋ ಸನ್ನಿವೇಶಕ್ಕಿಂತ ನಮ್ಮವರು ಅನ್ನೋ ವಿಷಯವನ್ನೇ ತೆಗೆದುಹಾಕಿ ಒಂಟಿಯಾಗಿ ಬದುಕೋದು ನೂರು ಪಟ್ಟು ಲೇಸು. ಯಾಕಂದರೆ ಇಲ್ಲಿ ನಮ್ಮನ್ನು ನಾವೇ ಅರ್ಥ ಮಾಡಿಕೊಳ್ಳೋಕ್ಕೆ ಆಗದೇ ಇರುವಾಗ, ನಮ್ಮ ನೋವಿಗೆ ನಾವೇ ಸಮಾಧಾನ ಮಾಡ್ಕೊಳ್ಳೋಕ್ಕೆ ಆಗದೇ ಇರುವಾಗ, ಇನ್ನೊಂದು ಕಡೆ ನಮ್ಮ ಜೊತೆ ಹುಟ್ಟಿ ಬೆಳೆದವರಿಗೆ ನಮ್ಮ ಭಾವನೆಗಳು ಮತ್ತು ನೋವುಗಳು ಅವರಿಂದನೇ ಅರ್ಥ ಮಾಡಿಕೊಳ್ಳೋಕ್ಕೆ ಆಗದೇ ಇರಬೇಕಾದ್ರೆ, ನಮ್ಮ ಜೊತೆ ಹುಟ್ಟಿ ಬೆಳೆದಿರಲ್ಲ ಅವ್ರ ಹತ್ರ ಹೋಗಿ ನಾವು ನಮಗೆ ಪ್ರೀತಿ ಕೊಡಿ, ಸಮಯ ಕೊಡಿ ಇತ್ಯಾದಿ ಅಂತ ಬಲವಂತವಾಗಿ ಕೇಳೋ ಅಧಿಕಾರ ಕೂಡ ಇರಲ್ಲ. ನಾವು ಯಾರಿಂದನೂ ಏನನ್ನೂ ನಿರೀಕ್ಷೆ ಮಾಡಬಾರ್ದು. ಯಾಕೆಂದರೆ ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಜೀವನ ಇರುತ್ತೆ, ನಮಗಿಂತ ಮುಖ್ಯವಾದ ಕೆಲಸಗಳು ಇರುತ್ತದೆ. ಹಾಗಾಗಿ ಸಾಧ್ಯವಾದಷ್ಟು ಒಂಟಿಯಾಗಿ ನಾವು ನಮ್ಮ ಬದುಕನ್ನು ಕಟ್ಟಿಕೊಳ್ಳೋದೇ ನೂರು ಪಟ್ಟು ಲೇಸು.